Pratidina Devara Vakya.
ಒಂದು ಸಮುವೇಲನು ಹದಿನೇಳನೇ ಅಧ್ಯಾಯ ನಲವತ್ತೈದನೆಯ ವಾಕ್ಯ. ಆಗ ದಾವೀದನು ಅವನಿಗೆ, ನೀನು ಈಟಿ ಕತ್ತಿ ಬರ್ಜಿಗಳೊಡನೆ ನನ್ನ ಬಳಿಗೆ ಬರುತ್ತಿ, ನಾನಾದರೂ ನೀನು ಹೀಯಾಳಿಸಿದಂಥ ಸೇನಾಧೀಶ್ವರನು ಇಸ್ರಾಯೇಲ್ಯರ ಯುದ್ಧಭಟರ ದೇವರೂ ಆಗಿರುವ ಯೆಹೋವನ ನಾಮದೊಡನೆ ನಿನ್ನ ಬಳಿಗೆ ಬರುತ್ತೇನೆ. ಈ ವಾಕ್ಯದಲ್ಲಿ ದಾವೀದನು ಗೋಲ್ಯಾತನಿಗೆ ವಿರೋಧವಾಗಿ ಯುದ್ಧಕ್ಕಾಗಿ ಹೋಗುತ್ತಿರುವಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಫಿಲಿಷ್ಟಿಯನಾಗಿದ್ದಂಥ ಗೋಲಿಯಾತನು ಇಸ್ರಾಯೇಲ್ಯರ ದೇವರನ್ನ ನಿಂದಿಸುತ್ತಾ, ಇಸ್ರಾಯೇಲ್ಯರನ್ನ ಅವಹೇಳನ ಮಾಡುತ್ತಾ ದುರಂಕಾರಿಯಾಗಿ ವರ್ತಿಸುತ್ತಾ ಇದ್ದನು. ಅವನ ಮಾತುಗಳನ್ನು ಕೇಳಿದಂಥ ಇಸ್ರಾಯೇಲ್ಯರಾದರೂ ಅವನನ್ನು ನೋಡಿ ಭಯಪಟ್ಟು ಅವನ ಪರಾಕ್ರಮಕ್ಕೆ, ಅವನ ಭುಜಬಲಕ್ಕೆ ಅಂಜಿ ಕುಂದಿದವರಾಗಿ ಅಡಗಿ ಕುಳಿತಿದ್ದರು. ಆದರೆ ಅವರ ಮಧ್ಯದಲ್ಲಿ ಅಭಿಷೇಕವನ್ನು ಹೊಂದಿದಂಥ ದಾವೀದನಾದರೂ ಧೈರ್ಯವಾಗಿ ಗೋಲಿಯಾತನ ಮುಂದೆ ನಿಂತು ಯುದ್ಧ ಮಾಡಿ ಜಯವನ್ನ ಹೊಂದುವಂತ ಒಂದು ವಿಶ್ವಾಸದಿಂದ ಹೋಗಿ ನಿಲ್ಲುತ್ತಾ ಇದ್ದಾನೆ. ಅದಕ್ಕೆ ಕಾರಣ, ಮಿಕ್ಕವರು ಗೋಲಿಯಾತನ ಪರಾಕ್ರಮವನ್ನ, ಗೋಲಿಯಾತನ ಬಲವನ್ನು ನೋಡಿ ಅಂಜುತ್ತಾ ಇರುವಾಗ ದಾವೀದನಾದರೂ ಕರ್ತನ ಬಲದ ಮೇಲೆ, ಕರ್ತನ ಪರಾಕ್ರಮದ ಮೇಲೆ, ಆತನ ಅಧಿಕಾರದ ಮೇಲೆ ದೃಷ್ಟಿಯನ್ನ ಇಟ್ಟು ಅದರಲ್ಲಿ ಬಲಗೊಂಡವನಾಗಿ ಕರ್ತನ ಮೇಲಿರುವಂಥ ನಂಬಿಕೆಯಿಂದ ಯುದ್ಧಕ್ಕಾಗಿ ಹೋಗುತ್ತಾ ಇದ್ದಾನೆ. ಆ ರೀತಿಯಾಗಿ ಹೋದಂಥ ದಾವೀದನು ಗೋಲಿಯಾತನನ್ನು ಸುಲಭವಾಗಿ ಸಂಹರಿಸಿಬಿಟ್ಟನು. ಆ ದಿವಸ ಇಸ್ರಾಯೇಲರಿಗೆ ದೊಡ್ಡ ಜಯವು ಉಂಟಾಯಿತು. ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ನಿಮಗೆ ವಿರೋಧವಾಗಿ ಅನೇಕ ಕಾರ್ಯಗಳು ಎದ್ದಿರುವಾಗ, ಅನೇಕ ವಿಷಯಗಳು ಅಹಂಕಾರದ ದುರಂಕಾರದ ಮಾತುಗಳನ್ನು ಆಡುತ್ತಾ ಇರುವಾಗ ನೀವಾದರೂ ಅವುಗಳ ಬಲವನ್ನು ನೋಡಿ, ಅವುಗಳ ಪರಾಕ್ರಮಗಳನ್ನು ನೋಡಿ, ಮನುಷ್ಯರ ಕ್ರಿಯೆಗಳನ್ನು ನೋಡಿ ಅಂಜಿ ಕೂತುಕೊಳ್ಳಬೇಡಿ. ನಿಮಗಾಗಿ ಕಾರ್ಯಗಳನ್ನು ಮಾಡುವಂಥ ದೇವರ ಮೇಲೆ ದೃಷ್ಟಿಯನ್ನ ಇಡಿ. ಆತನ ಪರಾಕ್ರಮಕ್ಕೆ, ಆತನ ಅಧಿಕಾರಕ್ಕೆ, ಆತನ ಭುಜಬಲಕ್ಕೆ ಸರಿಸಮಾನವಾದದ್ದು ಇನ್ನೊಂದಿಲ್ಲ. ಆತ ನಿಮ್ಮ ಸಂಗಡ ಇದ್ದು ನಿಮಗೋಸ್ಕರ ಜಯ ಕೊಡಬೇಕಂದ್ರೆ ನೀವು ಆತನಿಗೋಸ್ಕರ ನಿಲ್ಲಬೇಕು, ಆತನ ಬಲದಲ್ಲಿ ನಿಲ್ಲಬೇಕು, ಕಾರ್ಯಗಳನ್ನು ಮಾಡಬೇಕು. ಆ ರೀತಿಯಾಗಿ ದಿವಸ ಪೂರ್ಣವಾಗಿ ಸಮರ್ಪಿಸಿ, ಕರ್ತನ ನಾನು ಏನೇ ಮಾಡಿದರೂ, ಯಾವುದಕ್ಕಾಗಿ ಹೆಜ್ಜೆ ಇಟ್ಟರೂ ನಿನ್ನ ಬಲದಲ್ಲಿ, ನಿನ್ನ ಪರಾಕ್ರಮದಲ್ಲಿ ನಂಬಿಕೆಯನ್ನ ಇಟ್ಟು ಕಾರ್ಯಗಳನ್ನು ಮಾಡುತ್ತೇನೆಂಬುದಾಗಿ ಮುಂದೆ ಸಾಗುವುದಾದರೆ ಖಂಡಿತವಾಗಿ ಕರ್ತನ ಭುಜಬಲವು ನಿಮಗೆ ಜಯವನ್ನ ಉಂಟು ಮಾಡುತ್ತದೆ. ನೀವು ಸಾಧಿಸುವವರಾಗಿ, ಜಯಿಸುವವರಾಗಿ ಬದಲಾಗುತ್ತೀರಾ. ಇದನ್ನೇ ಅಪೊಸ್ತಲನಾದಂಥ ಪೌಲನು ಹೇಳುತ್ತಾನೆ, ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ನಾನು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಎಂಬುದಾಗಿ. ಆದ್ದರಿಂದ ಬೇರೆ ವಿಷಯಗಳನ್ನು ನೋಡಿ ಕುಂದಿ ಹೋಗದೆ ಕರ್ತನ ಭುಜಬಲವನ್ನು, ಆತನ ಪರಾಕ್ರಮವನ್ನು, ಅಧಿಕಾರವನ್ನು ದೃಷ್ಟಿಸಿ ಬಲಗೊಳ್ಳಿ, ಅದರಲ್ಲಿ ಹೆಚ್ಚಳ ಪಡಿ, ಖಂಡಿತವಾದಂಥ ಜಯಗಳನ್ನು, ಆಶೀರ್ವಾದಗಳನ್ನು ಹೊಂದುತ್ತೀರಾ ಎಂಬುದನ್ನು ತಿಳಿದು ನಂಬಿಕೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ.
ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಇಸ್ರಾಯೇಲರ ದೇವರನ್ನ ನಿಂದಿಸುತ್ತಾ ಇದ್ದಂಥ, ಪರಿಹಾಸ್ಯ ಮಾಡುತ್ತಾ ಇದ್ದಂಥ ಗೋಲಿಯಾತನ ಪರಾಕ್ರಮವನ್ನು ನೋಡಿ, ಅವನ ಭುಜಬಲವನ್ನು ನೋಡಿ, ಅವನ ಸಾಮರ್ಥ್ಯವನ್ನು ನೋಡಿ ಇಸ್ರಾಯೇಲರೆಲ್ಲರೂ ಅಪ್ಪ ಭಯಪಟ್ಟು ನಡುಗಿ ಅಡಗಿರುವಾಗ ದಾವೀದನಾದರೂ ಅಪ್ಪ ನಿನ್ನನ್ನು ದೃಷ್ಟಿಸುವವನಾಗಿ ನಿನ್ನ ಪರಾಕ್ರಮದ ಮೇಲೆ, ನಿನ್ನ ಭುಜಬಲದ ಮೇಲೆ ಆಶ್ರಯವನ್ನು ಇಟ್ಟು ಯುದ್ಧಕ್ಕೋಸ್ಕರ ನಿಂತಂತ ನಿಮಿತ್ತವಾಗಿ ನೀನವನ ಸಂಗಡ ನಿಂತೆ ಯುದ್ಧ ಮಾಡಿದೆ, ಗೋಲಿಯಾತನ ಮೇಲೆ ಜಯವನ್ನು ಅನುಗ್ರಹಿಸಿದೆ. ಒಂದು ದೊಡ್ಡ ಜಯಕ್ಕೆ ಕಾರಣವಾದ ಹಾಗೆ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ವಿರೋಧವಾಗಿ ನಿಂತಿರುವಂಥ ಸೈತಾನನ ಬಲಗಳು, ಮನುಷ್ಯರ ಕ್ರಿಯೆಗಳು, ಲೋಕದ ಕಾರ್ಯಗಳು ಎಷ್ಟೇ ಬಲಿಷ್ಠವಾಗಿದ್ದರೂ ನಾವು ಅದರ ಮೇಲೆ ದೃಷ್ಟಿಯನ್ನು ಇಡುವುದಿಲ್ಲ, ಅದನ್ನೋಡಿ ಭಯಪಡುವುದಿಲ್ಲ, ಅದನ್ನೋಡಿ ಕುಂದಿ ಹೋಗುವುದಿಲ್ಲ. ಅವೆಲ್ಲವುಗಳಿಗಿಂತಲೂ ನೀನು ಬಲಿಷ್ಠನು ಪರಾಕ್ರಮಿಯೂ ಆಗಿದ್ದೀಯ. ನೀನಪ್ಪ ಸೃಷ್ಟಿಕರ್ತನು, ಭೂಮಿ ಆಕಾಶಗಳನ್ನುಂಟು ಮಾಡಿದಂಥ ದೇವರು ನೀನ್ ಜೊತೆಗಿರುವುದರಿಂದ ನಾವು ಸಾಧಿಸುತ್ತೇವೆ, ಜಯಿಸುತ್ತೇವೆ, ಪೂರ್ಣ ಜಯಶಾಲಿಗಳಾಗುತ್ತೇವೆ ಎಂಬುದನ್ನು ನಂಬಿ ಅಪ್ಪ ನಿನ್ನ ಮೇಲೆ ಭರವಸೆಯಿಂದ ಜೀವಿತವನ್ನು ಮುನ್ನಡೆಸೋದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಅಂತಹ ಭರವಸೆಯಿಂದ ಯಾರ್ಯಾರು ಜೀವಿಸುತ್ತಾ ಇದ್ದಾರೋ ಈ ದಿವಸದಿಂದಲೇ ಅವರಿಗೆ ಜಯಗಳು ಉಂಟಾಗಲಿ, ತಡೆಗಳು ನೀಗಲಿ. ಯೇಸುವಿನ ನಾಮದಲ್ಲಿ ವಿರೋಧವಾಗಿ ನಿಂತಿರುವಂತಹ ಗೋಲಿಯಾತನ ಕ್ರಿಯೆಗಳು, ಫಿಲಿಷ್ಟಿಯರ ಶಕ್ತಿಗಳು ನಾಶವಾಗಿ ಹೋಗಲಿ. ಪರಿಪೂರ್ಣವಾದಂಥ ಜಯವು, ಆಶೀರ್ವಾದವು, ಮೇಲುಗಳು, ದೊಡ್ಡ ಕೊಳ್ಳೆಯು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಯೇಸುವಿನ ನಾಮದಲ್ಲಿ ಜಯವನ್ನು ಪ್ರಕಟಿಸ್ತಾ ಇದ್ದಾನೆ. ಜೀವಿತಗಳಲ್ಲಿ ಪರಿಪೂರ್ಣವಾದಂಥ ಆಶೀರ್ವಾದಗಳನ್ನು ಅನುಗ್ರಹಿಸು ಕರ್ತನೆ. ನಿನ್ನ ಮಕ್ಕಳು ಅಪ್ಪ ನಿನ್ನಲ್ಲಿ ಸಂತೋಷಿಸಲಿ, ಹರ್ಷಿಸಲಿ, ಕೃತಜ್ಞತಾ ಸ್ತುತಿಗಳನ್ನು ನಿನಗೆ ಸಮರ್ಪಿಸಲಿ. ನಿನ್ನ ಅರ್ಥಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗಾರ ಮಾತ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.